ನಮಸ್ಕಾರ ವೀಕ್ಷಕರೇ, ಉತ್ತರ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇದೇ ತಿಂಗಳು ಒಂಬತ್ತನೇ ತಾರೀಕು ಹತ್ತನೇ ತಾರೀಕಿಗೆ ನಾಗರ ಅಮಾವಾಸ್ಯೆ ಹಬ್ಬ ಬಂತು. ನಾಗರ ಅಮಾವಾಸ್ಯೆ ದಿನ ಪೂಜೆಗೆ ಮುಖ್ಯವಾಗಿ ಬೇಕಾಗುವ ನೈವೇದ್ಯ ಸಜ್ಜಿ ಹಿಟ್ಟಲ್ಲಿ ಮಾಡುವ ಹಸಿಟ್ಟಿನ ಉಂಡೆಗಳು ಬೇಕಾಗುತ್ತೆ. ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ನಾಗರ ಅಮಾವಾಸ್ಯೆ ದಿನ ಎಲ್ಲರೂ ಮನೆಯಲ್ಲಿ ಈ ರೀತಿಯಾಗಿ ಸಜ್ಜಿ ಹಿಟ್ಟಲ್ಲಿ ಹಸಿ ಹಿಟ್ಟು ಉಂಡೆವನ್ನು ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಇಡ್ತಾರೆ. ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ನಾಗರ ಅಮಾವಾಸ್ಯೆ ದಿನ ಈ ರೀತಿಯಾಗಿ ಹಸಿ ಹಿಟ್ಟಲ್ಲಿ ಮಾಡಿರುವ ನೈವೇದ್ಯವನ್ನು ಕಂಪಲ್ಸರಿ ಇಡುತ್ತಾರೆ. ವೀಕ್ಷಕರೇ, ಸಜ್ಜಿ ಹಿಟ್ಟಲ್ಲಿ ಹಸಿ ಹಿಟ್ಟು ಉಂಡೆಗಳನ್ನು ಮಾಡುವುದು ಹೇಗಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಇವತ್ತು ಅಮ್ಮ ಮಾಡ್ತಾ ಇದ್ದಾರೆ ನಮ್ಮ ಮನೆಯಲ್ಲಿ. ಯಾವ ರೀತಿ ಮಾಡ್ತಾರೆ, ಏನೇನೆಲ್ಲ ಬೇಕಾಗತ್ತೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಇರುತ್ತೆ. ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಉತ್ತರ ಕರ್ನಾಟಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದಾರೆ ಈ ವಿಡಿಯೋವನ್ನು, ಬೇಗನೆ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬೆಲ್ಲನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನು ಮುಂದೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿಗಳೆಲ್ಲ ನೋಡಲು ಸಿಗುತ್ತೆ ವೀಕ್ಷಕರೇ. ಹಾಗೆ ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಸಜ್ಜಿ ಹಿಟ್ಟಲ್ಲಿ ಹಸಿ ಹಿಟ್ಟು ಉಂಡೆವನ್ನು ಮಾಡುವುದು ಹೇಗಂತ ನೋಡೋಣ ಬನ್ನಿ ವೀಕ್ಷಕರೇ. ಮೊದಲಿಗೆ ಒಂದು ಪಾತ್ರೆ ತಗೊಳ್ಳಿ, ಅದರಲ್ಲಿ ಒಂದು ಗ್ಲಾಸ್ ನೀರು ಹಾಕಿ. ವೀಕ್ಷಕರೇ, ಇವಾಗ ಮುಖ್ಯವಾಗಿ ಬೇಕಾಗುವುದು ಜಮೀನಲ್ಲಿ ಬಿತ್ತನೆ ಮಾಡಿರುವ ಸಜ್ಜೆ, ಜೋಳ, ಅದ್ರ ಗರಿ ಇರುತ್ತಲ್ಲ, ಗರಿನ ಕಿತ್ಕೊಂಡ್ಬರ್ಬೇಕಾಗತ್ತೆ. ಗರಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಆ ಪಾತ್ರೆ ಒಳಗೆ ನೀಟಾಗಿ ಇಡಬೇಕು ಕೆಳಗಡೆ ತಳಕ್ಕೆ. ವೀಕ್ಷಕರೇ, ನಿಮಗೆ ಜಮೀನಲ್ಲಿ ಬಿತ್ತನೆ ಮಾಡಿದ ಸಜ್ಜೆ ಜೋಳದ ಗರಿ ಸಿಗಲಿಲ್ಲ ಅಂದರೆ ಒಂದು ಕೆಲಸ ಮಾಡಿ, ಬಾಳೆ ಎಲೆನ ಸಹ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ, ಎರಡು ಒಂದೇ ಆಗುತ್ತೆ. ಎಲ್ಲ ಗರಿನೂ ಪಾತ್ರೆ ಒಳಗೆ ಇಟ್ಬಿಟ್ಟು ಪಾತ್ರೆನ ಒಂಚೂರು ಮುಚ್ಚಿಬಿಡಿ, ನೀರು ಬಿಸಿ ಆಗಲಿ. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಎಷ್ಟು ಉಂಡೆ ಮಾಡ್ಬೇಕಂತ ಅಂದ್ಕೊಂಡಿದ್ರೆ ಅಷ್ಟಕ್ಕೂ ಸರಿಯಾಗೋಷ್ಟು ಸಜ್ಜೆ ಹಿಟ್ಟನ್ನು ತಗೊಳ್ಳಿ. ಇದರಲ್ಲಿ ಬಿಸಿ ನೀರನ್ನು ಹಾಕಕ್ಕೆ ಹೋಗಬೇಡಿ, ತಣ್ಣೀರನ್ನು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ರೊಟ್ಟಿ ಮಾಡ್ಬೇಕಾದ್ರೆ ಹಿಟ್ಟನ್ನು ನಾದ್ಕೊಂತಿರಲ್ಲ, ಆ ರೀತಿಯಾಗಿ ನಾದ್ಕೋಬೇಕು. ಚಪಾತಿ ಮಾಡ್ಬೇಕಾದ್ರೆ, ರೊಟ್ಟಿ ಮಾಡ್ಬೇಕಾದ್ರೆ ನಾದ್ಕೊಂತಿರಲ್ಲ, ಆ ರೀತಿಯಾಗಿ ನೀಟಾಗಿ ನಾದ್ಕೋಬೇಕು. ನೀರು ಹಾಕ್ಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ನೀಟಾಗಿ ನಾದ್ಕೊಳ್ರಿ. ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ನಾಗರ ಅಮಾವಾಸ್ಯೆ ಒಂದೇ ದಿನ ಅಷ್ಟ ಮಾಡಲ್ಲ ಈ ರೀತಿಯಾಗಿ ಹಸಿ ಹಿಟ್ಟಲ್ಲಿ ಮಾಡಿದ ಉಂಡೆವನ್ನು. ಅವಾಗವಾಗ ತಿನ್ಬೇಕನ್ಸಿದಾಗ ಮಾಡ್ತಾ ಇರ್ತಾರೆ, ಮನೆಯಲ್ಲಿ ಮಾಡ್ಕೊಂಬಿಟ್ಟು ತಿಂತಾ ಇರ್ತಾರೆ. ತಿನ್ನಲಕ್ಕೂ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಅವಾಗವಾಗ ಮಾಡ್ಕೊಂಡು ತಿಂತಾ ಇರ್ತಾರೆ. ಹಾಗೆ ಹೆಲ್ದಿ ಫುಡ್ ಇದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ನೋಡಿ, ಈ ರೀತಿಯಾಗಿ ನೀರು ಹಾಕ್ಕೊಂಬಿಟ್ಟು ನೀರು ಹಾಕ್ಕೊಂಬಿಟ್ಟು ಹದವಾಗಿ ನಾದ್ಕೋಬೇಕು. ಹಿಟ್ಟು ನೀಟಾಗಿ ಹದವಾಗಿರಬೇಕು, ಅದಕ್ಕೋಸ್ಕರ ನೀಟಾಗಿ ನಾದ್ಕೋಬೇಕು ಈ ರೀತಿಯಾಗಿ. ಇವಾಗ ಹಿಟ್ಟನ್ನು ನೀರಲ್ಲಿ ಹಾಕ್ಬಿಟ್ಟು ಬೇಯಿಸಬೇಕು. ಅದಕ್ಕೋಸ್ಕರ ಇದು ಅಷ್ಟನ್ನು ಹಂಗೆ ಪಾತ್ರೆ ಒಳಗೆ ಹಾಕಿ ಬೇಯಿಸೋಕ್ಕಾಗಲ್ಲ. ಅದಕ್ಕೋಸ್ಕರ ಸಸ್ವಲ್ಪ ತೊಗೊಂಡ್ಬಿಟ್ಟು ಸಸ್ವಲ್ಪ ತೊಗೊಂಡ್ಬಿಟ್ಟು ಕೈಯಲ್ಲಿ ನೀಟಾಗಿ ಉಂಡೆ ಮಾಡ್ಕೊಂಬಿಟ್ಟು ಅದನ್ನು ಉಂಡೆ ಮಾಡಿರೋದನ್ನು ನೀಟಾಗಿ ಕೊಬ್ಬರಿ ಇರುತ್ತಲ್ಲ ಆ ರೀತಿಯಲ್ಲಿ ಆ ಶೇಪಲ್ಲಿ ಮಾಡ್ಕೋಬೇಕು. ಆ ಶೇಪಲ್ಲಿ ಮಾಡ್ಕೊಂಡ್ರೆ ಒಳಗಡೆ ಸುತ್ತನ ಕಡೆ ಎಲ್ಲ ಕಡೆ ಇದ್ದರೂ ಬೇಯುತ್ತೆ. ಅದಕ್ಕೋಸ್ಕರ ಉಂಡೆ ಇದ್ದರೆ ಹಂಗೆ ಬೇಯೋದಿಲ್ಲ. ಈ ರೀತಿಯಾಗಿ ಕೊಬ್ಬರಿ ಇರುತ್ತಲ್ಲ, ಕೊಬ್ಬರಿ ಥರನೂ ಮಾಡ್ಕೋಬೇಕು. ನೀಟಾಗಿ ಒಳಗಡೆ ಸ್ವಲ್ಪ ಆಳ ಇರಬೇಕು ಆ ರೀತಿಯಾಗಿ. ನೋಡಿ, ಈ ರೀತಿಯಾಗಿ ಮಾಡ್ಕೊಂಬಿಟ್ಟು ಹಾಗೆ ಉಂಡೆ ಉಂಡೆ ತೊಗೊಂಬಿಟ್ಟು ಅದ್ರಲ್ಲಿ ಇಟ್ಟರೆ ಬೇಯೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಕೊಬ್ಬರಿ ಶೇಪಲ್ಲಿ ನೀಟಾಗಿ ಮಾಡ್ಕೊ ಬಟ್ಲು ಥರ ಮಾಡ್ಕೊಂಬಿಟ್ರೆ ಆ ಪಾತ್ರೆ ಒಳಗೆ ಹಿಟ್ಟು ಬೇಯಿಸಿದಾಗೆ ಎಲ್ಲ ಕಡೆ ನೀಟಾಗಿ ಹಿಟ್ಟು ಬೇಯುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಮಾಡಿಕೊಳ್ಳ್ರಿ, ತುಂಬ ಈಸಿಯಾಗಿದೆ. ಈ ರೀತಿಯಾಗಿ ಮಾಡ್ಕೊಂಬಿಟ್ಟು ಪಾತ್ರೆ ಒಳಗೆ ಹಾಕಿಬಿಟ್ರೆ ಚೆನ್ನಾಗಿ ಬೇಯುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡಿಕೊಡ್ರಿ ಬಟ್ಲ ಥರನ. ಈ ರೀತಿಯಾಗಿ ಮಾಡ್ಕೊಂಬಿಟ್ಟು ಆಗಲೇ ನೀರು ಬಿಸಿ ಆಗಕ್ಕೆ ಇಟ್ಟಿತ್ತಲ್ಲ ನೋಡಿ, ಈ ರೀತಿಯಾಗಿ ಆಗಿರುತ್ತೆ ನೀರು ಬಿಸಿ ಆಗಿಬಿಟ್ಟು. ಇದನ್ನ ಇವಾಗ ಒಂದೊಂದೇ ತೊಗೊಂಬಿಟ್ಟು ಪಾತ್ರೆ ಒಳಗೆ ಬೇಯ್ಸಕ್ಕೆ ಇಡಬೇಕು. ಬೇಯ್ಸಕ್ಕೆ ಯಾವ ರೀತಿ ಇಡಬೇಕಂದ್ರೆ ಇದನ್ನು ಬಟ್ಲ ಥರ ಮಾಡ್ಕೊಂಡಿದ್ರಲ್ಲ ಅದು ಕೆಳಗಡೆ ಇರಬೇಕು, ಅಡಿ ಆಗಬೇಕು. ಅಡಿ ಆದರೆ ಅದರೊಳಗಡೆ ಹವೆ ಹೋಗಿ ಎಲ್ಲ ನೀಟಾಗಿ ಬೇಯುತ್ತೆ. ನೋಡಿ, ಈ ರೀತಿಯಾಗಿ ಇಟ್ಕೊಳ್ರಿ ಪಾತ್ರೆ ಒಳಗಡೆ. ಈ ರೀತಿಯಾಗಿ ನೀಟಾಗಿ ಜೋಡಿಸ್ಕೊಂಬಿಟ್ಟು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಬಿಟ್ಬಿಡಿ, ಚೆನ್ನಾಗಿ ಬೇಯುತ್ತೆ ಒಂದು ಐದು ನಿಮಿಷ. ಇವಾಗ ಹಸಿ ಹಿಟ್ಟಲ್ಲಿ ಮಿಕ್ಸ್ ಮಾಡೋಕ್ಕೆ ಬೆಲ್ಲ ಬೇಕಾಗುತ್ತೆ. ಬೆಲ್ಲವನ್ನು ನೀಟಾಗಿ ಒಂದು ಬಟ್ಟೆಲಿ ಇಟ್ಕೊಂಬಿಟ್ಟು ಚೆನ್ನಾಗಿ ಕುಟ್ಕೊಳ್ಳಿ. ಗಂಟು ಗಂಟು ಇರಬಾರ್ದು, ಎಲ್ಲ ನೀಟಾಗಿ ನುಣ್ಣಗೆ ಕುಟ್ಕೋಬೇಕು. ಬೆಲ್ಲ ಗಂಟು ಗಂಟಿದ್ರೆ ಹಿಟ್ಟಲ್ಲಿ ಮಿಕ್ಸ್ ಮಾಡ್ಬೇಕಾರೆ ಚೆನ್ನಾಗಿ ಮಿಕ್ಸ್ ಆಗಲ್ಲ. ಅದಕ್ಕೋಸ್ಕರ ಬೆಲ್ಲವನ್ನು ನೀಟಾಗಿ ಹದವಾಗಿ ಕುಟ್ಕೊಳ್ಳಿ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಬೆಲ್ಲವನ್ನು ಬಟ್ಟೆಲಿ ಹಾಕ್ಕೊಂಬಿಟ್ಟು ಕುಟ್ಕೊಂಬಿಟ್ಟು ಒಂದು ಪಾತ್ರೆಗೆ ಸೈಡಿಗೆ ಎತ್ತಿಟ್ಕೊಳ್ಳಿ. ಸ್ವಲ್ಪ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೆಲ್ಲವನ್ನು. ನೋಡಿ ವೀಕ್ಷಕರೇ, ಸಜ್ಜಿ ಹಿಟ್ಟು ಯಾವ ರೀತಿಯಾಗಿ ಪಾತ್ರೆಯಲ್ಲಿ ಬೆಂದಿದೆ ಅಂತ ನೋಡ್ತಾ ಇರ್ಬೋದು ನೀವು. ಈ ರೀತಿಯಾಗಿ ಬೇಯಬೇಕು. ಈ ರೀತಿಯಾಗಿ ಪಾತ್ರೆಯಲ್ಲಿ ಹಿಟ್ಟನ್ನು ಬೇಯಿಸಿಬಿಟ್ಟು ಚೆನ್ನಾಗಿ ಸೈಡಿಗೆ ಎತ್ತಿಟ್ಕೊಳ್ಳಿ. ವೀಕ್ಷಕರೇ, ಇವಾಗ ಪಾತ್ರೆ ಒಳಗೆ ಬೆಂದಿರೋ ಹಿಟ್ಟನ್ನು ಒಂದೊಂದಾಗಿ ಸೈಡಿಗೆ ಎತ್ತಿಟ್ಕೊಳ್ಳಿ. ಈ ರೀತಿಯಾಗಿ ಸ್ಪೂನಲ್ಲಿ ತಗೊಳ್ರಿ, ಕೈಯಲ್ಲಿ ತಗೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ತುಂಬ ಬಿಸಿ ಇರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದೊಂದೇ ಸ್ಪೂನಲ್ಲಿ ತೊಗೊಂಬಿಡಿ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಪಾತ್ರೆ ಒಳಗೆ ಇಟ್ಕೊಂಡ್ಬಿಟ್ಟು ಹಿಟ್ಟನ್ನು ಬೇಯಿಸ್ಕೊಳ್ಳಿ. ಈ ರೀತಿಯಾಗಿ ಹಿಟ್ಟನ್ನು ಬೇಯಿಸ್ಕೊಂಡ್ರೆ ಉಂಡೆ ಮಾಡಲು ತುಂಬ ಚೆನ್ನಾಗಿರುತ್ತೆ ಹಸಿ ಹಿಟ್ಟು ಮಾಡಲು. ವೀಕ್ಷಕರೇ, ಇದು ತುಂಬ ಬಿಸಿ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾಗಲು ಬಿಡಬೇಕಾಗತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಎಲ್ಲ ನೀಟಾಗಿ ಉಂಡೆ ಉಂಡೆ ಇರೋದನ್ನು ಒಡೆದ್ಬಿಟ್ಟು ನೀಟಾಗಿ ಈ ರೀತಿಯಾಗಿ ಉಂಡೆ ಉಂಡೆ ಇರೋದನ್ನೆಲ್ಲ ಒಡೆದ್ಬಿಟ್ಟು ನೀಟಾಗಿ ಒಂದು ಸ್ವಲ್ಪ ಹೊತ್ತು ತಣ್ಣಗಾಗಲು ಬಿಟ್ಬಿಡಿ. ತಣ್ಣಗಾದರೆ ಕೈಯಲ್ಲಿ ನಾದ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ವೀಕ್ಷಕರೇ, ಹಸಿಟ್ಟು ಜೊತೆಗೆ ತಿನ್ನಲು ಹಸಿಮೆಣಸಿನ್ಕಾಯಿ ಬೇಕಾಗುತ್ತೆ. ಈ ರೀತಿಯಾಗಿ ಎಣ್ಣೆಯಲ್ಲಿ ಸ್ಪ್ರೇ ಮಾಡ್ಕೊಳ್ಳಿ. ಈ ರೀತಿಯಾಗಿ ಎಣ್ಣೆಯಲ್ಲಿ ಹುರ್ಕೊಂಡ್ರೆ ಹಸಿಮೆಣಸಿನ್ಕಾಯಿ ಹಸಿಟ್ಟು ಜೊತೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಹಸಿಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಹುರ್ಕೊಳ್ಳಿ. ಉಂಡೆ ಜೊತೆಗೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ ಹಸಿಮೆಣಸಿನ್ಕಾಯಿ ಈ ರೀತಿಯಾಗಿ ಎಣ್ಣೆಗೆ ಹುರ್ಕೊಂಡ್ರೆ. ವೀಕ್ಷಕರೇ, ಇವಾಗ ಹಸಿ ಹಿಟ್ಟು ಬೇಯ್ದಿರೋದೆಲ್ಲ ತಣ್ಣಗಾಗಿರುತ್ತಲ್ಲ, ಅದನ್ನ ಇವಾಗ ಈ ಥರ ನೀಟಾಗಿ ನಾದ್ಕೋಬೇಕು. ಸ್ಟಾರ್ಟಿಂಗ್ ಹೆಂಗೆ ನಾದ್ಕೊಂಡಿದ್ರಿ ಆ ರೀತಿಯಾಗಿ ನಾದ್ಕೋಬೇಕು. ಇದನ್ನು ಮತ್ತೆ ಮಿಕ್ಸ್ ಆಗಂಗೆ ಎಲ್ಲ ನೀಟಾಗಿ ಹದವಾಗಿ ಆಗ್ಬೇಕಿದು ಹಿಟ್ಟು. ನೋಡಿ, ಈ ರೀತಿಯಾಗಿ ನಾದ್ಕೊಳ್ರಿ. ಈ ರೀತಿಯಾಗಿ ನಾದ್ಕೊಂಡು ನೀಟಾಗಿ ಇದು ಮಾಡ್ಕೊಳ್ರಿ. ಈಗ ಈ ಹಿಟ್ಟಲ್ಲಿ ಆಗಲೇ ಕುಟ್ಟಿರೋ ಬೆಲ್ಲವನ್ನು ಸೇರಿಸ್ಬೇಕಾಗತ್ತೆ. ನಿಮ್ಗೆ ಎಷ್ಟು ಬೇಕು ಅಷ್ಟು ಸ್ವೀಟ್ ಬೇಕಾಗುತ್ತೆ ಅಷ್ಟನ್ನು ಬೆಲ್ಲವನ್ನು ಸೇರಿಸ್ಕೊಳ್ಳಿ. ನೋಡಿಬಿಟ್ಟು ಸೇರಿಸ್ಕೊಳ್ಳಿ. ಜಾಸ್ತಿ ಸ್ವೀಟ್ ತಿನ್ನೋರಿದ್ರೆ ಜಾಸ್ತಿ ಸ್ವೀಟ್ ಹಾಕಂದ್ರೆ ನಡೆಯುತ್ತೆ. ಬಟ್ ಜಾಸ್ತಿ ಸ್ವೀಟ್ ತಿನ್ನೋ ರೂಢಿ ಇಲ್ಲಾಂದರೆ ಜಾಸ್ತಿ ಹಾಕೊಳಕ್ಕೆ ಹೋಗಬೇಡಿ, ನೋಡಿ ಹಾಕ್ಕೊಳ್ಳಿ. ಇದು ಹಸಿ ಹಿಟ್ಟಿಗೆ ಜಾಸ್ತಿ ಸ್ವೀಟ್ ಆದರೂ ತಿನ್ನೋಕ್ಕಾಗಲ್ಲ, ಸ್ವೀಟ್ ಇಲ್ಲಾಂದ್ರೂ ತಿನ್ನೋಕ್ಕಾಗಲ್ಲ. ಮೀಡಿಯಮ್ ಆಗಿ ಸ್ವೀಟ್ ಇದ್ದರೆ ತಿನ್ನೋಕ್ಕಾಗತ್ತೆ. ಅದಕ್ಕೋಸ್ಕರ ನೋಡಿ ಬೆಲ್ಲವನ್ನು ಸೇರಿಸಿ ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಬೆಲ್ಲ ಹಾಕ್ಕೊಂಬಿಟ್ಟು ಮತ್ತೆ ನಾದಬೇಕಾಗತ್ತೆ. ಸ್ಟಾರ್ಟಿಂಗ್ ಹೆಂಗೆ ನಾದಿರಿ ಆ ಥರ ಎಲ್ಲ ಮಿಕ್ಸ್ ಆಗ್ಬೇಕು. ಬೆಲ್ಲ ಹಿಟ್ಟು ಎಲ್ಲ ನೀಟಾಗಿ ಎಲ್ಲ ಮಿಕ್ಸ್ ಆಗಬೇಕು. ಅದಕ್ಕೋಸ್ಕರ ನೀಟಾಗಿ ಈ ರೀತಿಯಾಗಿ ಎಲ್ಲವನ್ನು ನಾದ್ಕೊಳ್ಳಿ.
ನೋಡಿ, ಹಿಟ್ಟಲ್ಲಿ ಚೆನ್ನಾಗಿ ಬೆಲ್ಲ ಮಿಕ್ಸ್ ಆಗಬೇಕು. ಚೆನ್ನಾಗಿ ಬೆಲ್ಲ ಮಿಕ್ಸ್ ಆದರೆ ಸ್ಟಾರ್ಟಿಂಗ್ ಹಿಟ್ಟು ಯಾವ ರೀತಿ ಇತ್ತು ನಾದ್ಕೊಂಡಾಗ ಅದೇ ರೀತಿಯಾಗಿ ಮತ್ತೆ ಕಾಣಿಸುತ್ತೆ. ನೋಡಿ, ಈ ರೀತಿಯಾಗಿ ಕಾಣಿಸ್ಬೇಕು ಹಿಟ್ಟು. ಈ ರೀತಿಯಾಗಿದ್ದರೆ ಚೆನ್ನಾಗಿ ಬೆಲ್ಲ ಎಲ್ಲದರಲ್ಲಿ ಮಿಕ್ಸ್ ಆಗಿಬಿಟ್ಟಿರುತ್ತೆ. ಇವಾಗ ಇದನ್ನು ಸ್ವಲ್ಪ ಸ್ವಲ್ಪ ತೊಗೊಂಬಿಟ್ಟು ಉಂಡೆ ಕಟ್ಕೊಳ್ಳಿ. ನೋಡಿ, ನಿಮ್ಗೆ ದೊಡ್ಡ ದೊಡ್ಡದು ಉಂಡೆ ಬೇಕಂದ್ರೆ ದೊಡ್ಡದಾಗೂ ಮಾಡ್ಕೋಬೋದು, ಇಲ್ಲ ಚಿಕ್ಕ ಚಿಕ್ಕದಾಗಿ ಬೇಕಂದ್ರೆ ಚಿಕ್ಕದಾಗೂ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಉಂಡೆ ಬೇಕಾಗುತ್ತೆ ಅಷ್ಟನ್ನು ನೋಡಿ ನೀಟಾಗಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇವತ್ತು ಅಮ್ಮ ನೀಟಾಗಿ ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದಾರೆ ಉಂಡೆಯನ್ನು. ನೋಡಿ, ಈ ರೀತಿಯಾಗಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಕೈಯಲ್ಲಿ ಮಾಡ್ಕೋಬೇಕಾಗುತ್ತೆ ಉಂಡೆ. ನೀಟಾಗಿ ಕೈಯಲ್ಲೇ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಮಾಡ್ಬೋದು ಕೈಯಲ್ಲಿ ಉಂಡೆಯನ್ನು. ನೋಡಿರಿ, ಇವಾಗ ಉಂಡೆ ಎಷ್ಟು ನೀಟಾಗಿ ಕಾಣ್ತದೆ, ಎಷ್ಟು ಚೆನ್ನಾಗಿ ಮಾಡಿದಾರೆ ಅಮ್ಮ ಇವತ್ತು ನಮ್ಮ ಮನೇಲಿ. ವೀಕ್ಷಕರೇ, ಈ ರೀತಿಯಾಗಿ ಉಂಡೆ ಮಾಡ್ಕೊಂಡ್ಮೇಲೆ ಇದಕ್ಕೆ ಕಸಕಸಿನ ಹಚ್ಬೇಕಾಗತ್ತೆ. ಈ ರೀತಿಯಾಗಿ ಗಸಗಸಿನ ಹಚ್ಕೊಳ್ಳಿ. ಕಸಕಸಿನ ಹಚ್ಕೊಂಡ್ಮೇಲೆ ಇದಕ್ಕೆ ಹುರ್ಗಡ್ಲೆ ಹಚ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಹುರ್ಗಡ್ಲೆನ ಹಚ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ತಿನ್ಬೇಕಾದ್ರೆ. ಉಂಡೆಗೆ ಕಸಕಸಿ ಮತ್ತು ಹುರ್ಗಡ್ಲೆನ ಹಚ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ತಿನ್ಬೇಕಾದ್ರೆ. ನೋಡಿ, ಈ ರೀತಿಯಾಗಿ ಹಚ್ಕೋಬೇಕಾಗತ್ತೆ ಉಂಡೆಗೆ. ನೋಡಲು ತುಂಬ ಚೆನ್ನಾಗಿರುತ್ತೆ, ತಿನ್ನಲು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಸಜ್ಜಿ ಹಿಟ್ಟಲ್ಲಿ ಹಸಿಟ್ಟು ಉಂಡೆಯನ್ನು ಮಾಡುವುದು ಸಿಂಪಲ್ ಆಗಿದೆ. ಈ ರೀತಿಯಾಗಿ ಮಾಡಿಕೊಂಡು ನಾಗರ ಅಮಾವಾಸ್ಯೆ ದಿನ ದೇವರಿಗೆ ಪೂಜೆಗೆ ನೈವೇದ್ಯ ಇಡ್ಬೋದು. ಈ ಉಂಡೆ ತಿನ್ಬೇಕಾದ್ರೆ ಈ ಉಂಡೆ ಜೊತೆಗೆ ತುಪ್ಪ ಬೇಕಾಗುತ್ತೆ. ತುಪ್ಪ ಮತ್ತು ಹಾಗೆ ಮೆಣಸಿನ್ಕಾಯಿ ಬೇಕಾಗುತ್ತೆ ಹುರಿದಿರೋದು ಎಣ್ಣೆಯಲ್ಲಿ. ಎಣ್ಣೆಯಲ್ಲಿ ಹುರಿದಿರೋ ಹಸಿಮೆಣಸಿನ್ಕಾಯಿ ಹಾಗೆ ತುಪ್ಪ ಹಸಿ ಹಿಟ್ಟು ತಿಂತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಕಾಂಬಿನೇಷನ್ನು. ನೋಡಿ ವೀಕ್ಷಕರೇ, ಸಜ್ಜಿ ಹಿಟ್ಟಲ್ಲಿ ಹಸಿ ಹಿಟ್ಟು ಮಾಡುವುದು ತುಂಬ ಸಿಂಪಲ್ ಆಗಿದೆ. ಈ ರೀತಿಯಾಗಿ ನಿಮ್ಮ ಮನೇಲಿ ಮಾಡಿಬಿಟ್ಟು ಹಸಿ ಹಿಟ್ಟು ಉಂಡೆಯನ್ನು ತಿಂದುಬಿಟ್ಟು ಕಮೆಂಟ್ ಮಾಡಿ ಯಾವ ರೀತಿ ಇದೆ ಅಂತ. ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋಗೆ ಕಮೆಂಟ್ ಮಾಡಿ, ಆದಷ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.